ಗಣಪತಿ ಶಾರದಾ ಗುರುಭ್ಯೋ ನಮಃ ತ್ವಮೇವ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಶ್ರೋತ್ರಗಳಿಗೆ ಶ್ರೀ ಶಿವಪುರಾಣದ ವಾಯವೀಯ ಸಂಹಿತೆಗೆ ಸ್ವಾಗತ ಈ ಅಧ್ಯಾಯದಲ್ಲಿ ಉಪಮನ್ಯು ಶ್ರೀಕೃಷ್ಣನನ್ನು ಕುರಿತು ದೈಹಿಕ ಫಲಗಳನ್ನು ಕೊಡುವ ಕರ್ಮಗಳು ಮತ್ತು ಅವುಗಳ ವಿಧಿಯ ವರ್ಣನೆಯನ್ನು ಹಿಂದಿನ ಅಧ್ಯಾಯದಿಂದ ಮುಂದುವರಿಸುತ್ತ ಅದೇ ರೀತಿಯಾದ ಶಾಂತಿ ಪುಷ್ಟಿ ಮೊದಲಾದ ಶಿವಪೂಜೆಯ ವಿಧಿಯ ಕಾಮ್ಯ ಕರ್ಮಗಳಲ್ಲಿ ಬೇರೆ ಬೇರೆಯ ಹವನೀಯ ಪದಾರ್ಥಗಳ ಉಪಯೋಗದ ವಿಧಾನವನ್ನು ತಿಳಿಸುತ್ತಿರುವರು ಉಪಮನ್ಯವು ಹೇಳುತ್ತಾರೆ ಶ್ರೀಕೃಷ್ಣನೇ ಹೀಗೆ ನಾನು ನಿನಗೆ ಇಹಲೋಕ ಮತ್ತು ಪರಲೋಕದಲ್ಲಿ ಸಿದ್ಧಿಯು ದೊರೆಯುವ ಕ್ರಮವನ್ನು ತಿಳಿಸಿದೆ ಇದು ಉತ್ತಮವಾಗಿದ್ದು ಇದರಲ್ಲಿ ಕ್ರಿಯೆ ಜಪ ತಪಸ್ಸು ಮತ್ತು ಧ್ಯಾನದ ಸಮುಚ್ಛಯವಿದೆ ಈಗ ನಾನು ಶಿವಭಕ್ತರಿಗಾಗಿ ಇದೇ ಫಲವನ್ನು ಕೊಡುವ ಪೂಜೆ ಹೋಮ ಜಪ ಧ್ಯಾನ ತಪಸ್ಸು ಮತ್ತು ದಾನಮಯ ಮಹಾಕರ್ಮವನ್ನು ವರ್ಣಿಸುವೆನು ಶ್ರೇಷ್ಠ ಮಂತ್ರಾರ್ಥವನ್ನು ತಿಳಿದವನು ಮೊದಲಿಗೆ ಮಂತ್ರವನ್ನು ಸಿದ್ಧಪಡಿಸಿಕೊಳ್ಳಬೇಕು ಇಲ್ಲದಿದ್ದರೆ ಇಷ್ಟ ಸಿದ್ಧಿಕಾರಕ ಕರ್ಮವು ಫಲಪ್ರದವಾಗುವುದಿಲ್ಲ ಮಂತ್ರ ಸಿದ್ಧಿ ಮಾಡಿಕೊಂಡ ಮೇಲೆಯೂ ಯಾವ ಕರ್ಮದ ಫಲವು ಯಾವುದೇ ಪ್ರಬಲ ಅದೃಷ್ಟದಿಂದಾಗಿ ತಡೆಯಿದ್ದರೆ ಅದನ್ನು ವಿದ್ವಾಂಸರು ಮಾಡಬಾರದು ಆ ಪ್ರತಿಬಂಧಕವನ್ನು ಇಲ್ಲಿ ನಿವಾರಿಸಬಹುದು ಕರ್ಮ ಮಾಡುವ ಮೊದಲೇ ಶಕುನಾದಿಗಳಿಂದ ಅದನ್ನು ಪರೀಕ್ಷಿಸಿ ಪ್ರತಿಬಂಧಕವನ್ನು ತಿಳಿದುಕೊಂಡು ಅದನ್ನು ದೂರ ಮಾಡಲು ಪ್ರಯತ್ನಿಸಬೇಕು ಹೀಗೆ ಮಾಡದೆ ಮೋಹವಶದಿಂದ ಐಹಿಕ ಫಲವನ್ನು ಕೊಡುವ ಕರ್ಮದ ಅನುಷ್ಠಾನ ಮಾಡುವವನು ಫಲಕ್ಕೆ ಭಾಗಿಯಾಗುವುದಿಲ್ಲ ಮತ್ತು ಜಗತ್ತಿನಲ್ಲಿ ಅಪಹಾಸ್ಯಕ್ಕೆ ಪಾತ್ರನಾಗುತ್ತಾನೆ ಯಾವ ಪುರುಷನಿಗೆ ವಿಶ್ವಾಸವಿಲ್ಲವೋ ಅವನು ಐಹಿಕ ಫಲವನ್ನು ಕೊಡುವ ಕರ್ಮದ ಅನುಷ್ಠಾನವನ್ನು ಎಂದು ಮಾಡಬಾರದು ಏಕೆಂದರೆ ಅವನ ಮನಸ್ಸಿನಲ್ಲಿ ಶ್ರದ್ಧೆ ಇರುವುದಿಲ್ಲ ಮತ್ತು ಶ್ರದ್ಧಾಹೀನ ಪುರುಷನಿಗೆ ಆ ಕರ್ಮದ ಫಲವೂ ಸಿಗುವುದಿಲ್ಲ ಮಾಡಿದ ಕರ್ಮವು ನಿಷ್ಫಲವಾದರೂ ಅದರಲ್ಲಿ ದೇವತೆಯ ಯಾವ ಅಪರಾಧವೂ ಇಲ್ಲ ಏಕೆಂದರೆ ಶಾಸ್ತ್ರೋಕ್ತ ವಿಧಿಯಿಂದ ಸರಿಯಾಗಿ ಕರ್ಮ ಮಾಡುವವನಿಗೆ ಈ ಫಲವು ಸಿಗುವುದನ್ನು ನೋಡಲಾಗುತ್ತದೆ ಯಾರು ಮಂತ್ರವನ್ನು ಸಿದ್ಧಗೊಳಿಸಿಕೊಂಡಿರುವನು ಪ್ರತಿಬಂಧಕವನ್ನು ದೂರಗೊಳಿಸಿರುವನು ಮಂತ್ರದಲ್ಲಿ ವಿಶ್ವಾಸ ಬಿಡುವನು ಮನಸ್ಸಿನಲ್ಲಿ ಶ್ರದ್ಧೆಯಿದೆಯೋ ಆ ಸಾಧಕನು ಕರ್ಮ ಮಾಡಿದಾಗ ಅದರ ಫಲವನ್ನು ಅವಶ್ಯವಾಗಿ ಪಡೆಯುತ್ತಾನೆ ಆ ಕರ್ಮದ ಫಲದ ಪ್ರಾಪ್ತಿಗಾಗಿ ಬ್ರಹ್ಮಚರ್ಯ ಪರಾಯಣನಾಗಿರಬೇಕಾಗುತ್ತದೆ ರಾತ್ರಿಯಲ್ಲಿ ಹವಿಷ್ಯ ಭೋಜನ ಮಾಡಲಿ ಪಾಯಸ ಅಥವಾ ಫಲಗಳನ್ನು ತಿಂದು ಇರಲಿ ಹಿಂಸಾದಿ ನಿಷಿದ್ಧ ಕರ್ಮಗಳನ್ನು ಮನಸ್ಸಿನಲ್ಲಿ ತಾರದೇ ಇರಲಿ ಸದಾ ತನ್ನ ಶರೀರಕ್ಕೆ ಭಸ್ಮವನ್ನು ಹಚ್ಚಿಕೊಂಡು ಸುಂದರ ಪವಿತ್ರ ವೇಷಭೂಷಣಗಳಿರಲಿ ಪವಿತ್ರನಾಗಿರಲಿ ಈ ಪ್ರಕಾರ ಆಚಾರಗಳಿಂದ ಕೂಡಿಕೊಂಡು ತನಗೆ ಅನುಕೂಲವಾದ ಶುಭ ದಿನದಲ್ಲಿ ಹೂವಿನ ಮಾಲೆಗಳಿಂದ ಅಲಂಕರಿಸಿ ಹಿಂದೆ ಹೇಳಿದ ಲಕ್ಷಣಗಳಿಂದ ಕೂಡಿದ ಸ್ಥಾನದಲ್ಲಿ ಒಂದು ಹಸ್ತ ಭೂಮಿಯನ್ನು ಸೆಗಣಿಯಿಂದ ಸಾರಿಸಿ ಅಲ್ಲಿ ಹಾಸಿದ ಭದ್ರಾಸನದಲ್ಲಿ ಕಮಲವನ್ನು ಬಿಡಿಸಿ ಅದು ತನ್ನ ತೇಜದಿಂದ ಪ್ರಕಾಶಿಸುವಂತಿರಲಿ ಅದು ಕಾದ ಚಿನ್ನದಂತೆ ಬಣ್ಣದ್ದಾಗಿರಲಿ ಅದರಲ್ಲಿ ಎಂಟು ದಳಗಳಿದ್ದು ಕೇಸರವು ಇರಬೇಕು ಮಧ್ಯದಲ್ಲಿ ಅದು ಕರ್ಣಿಕೆಯಿಂದ ಕೂಡಿದ್ದು ಸಮಸ್ತ ರತ್ನಗಳಿಂದ ಅಲಂಕೃತವಾಗಿರಲಿ ಅದರಲ್ಲಿ ತನ್ನ ಆಕಾರಕ್ಕೆ ತಕ್ಕಂತೆ ನಾಳವೂ ಇರಬೇಕು ಅಂತಹ ಸ್ವರ್ಣ ನಿರ್ಮಿತ ಕಮಲದ ಮೇಲೆ ಸಮ್ಯಕ್ ವಿಧಿಯಿಂದ ಮನಸ್ಸಿನಲ್ಲೇ ಅಣಿ ಮಾಡಿ ಎಲ್ಲ ಸಿದ್ಧಿಗಳನ್ನು ಭಾವಿಸಬೇಕು ಮತ್ತೆ ಅದರ ಮೇಲೆ ರತ್ನದ ಚಿನ್ನದ ಅಥವಾ ಸ್ಫಟಿಕ ಮಣಿಯ ಉತ್ತಮ ಲಕ್ಷಣಗಳಿಂದ ಕೂಡಿದ ವೇದಿ ಸಹಿತ ಶಿವಲಿಂಗವನ್ನು ಸ್ಥಾಪಿಸಿ ಅದರಲ್ಲಿ ವಿಧಿವತ್ತಾಗಿ ಪಾರ್ಶದರ ಸಹಿತ ಅವಿನಾಶಿ ಸಾಂಬಸದ ಶಿವನನ್ನು ಆವಾಹಿಸಿ ಪೂಜಿಸಬೇಕು ಬಳಿಕ ಅಲ್ಲಿ ಸಾಕಾರ ಭಗವಾನ್ ಮಹೇಶ್ವರನ ಭಾವಮಯ ಮೂರ್ತಿಯನ್ನು ನಿರ್ಮಿಸಬೇಕು ಅದರಲ್ಲಿ ನಾಲ್ಕು ಭುಜಗಳು ಮತ್ತು ನಾಲ್ಕು ಮುಖಗಳಿರಲಿ ಅದು ಎಲ್ಲ ಆಭೂಷಣಗಳಿಂದ ವಿಭೂಷಿತವಾಗಿರಲಿ ಅದಕ್ಕೆ ವ್ಯಾಘ್ರಾಂಬರವನ್ನು ಉಡಿಸಿರಬೇಕು ಅವನ ಮುಖದಲ್ಲಿ ಸ್ವಲ್ಪ ಸ್ವಲ್ಪ ಹಾಸ್ಯವಿರಲಿ ಅವನು ತನ್ನ ಎರಡು ಕೈಗಳಲ್ಲಿ ವರದ ಮತ್ತು ಅಭಯ ಮುದ್ರೆಯನ್ನು ಧರಿಸಿರುವನು ಉಳಿದ ಎರಡು ಕೈಗಳಲ್ಲಿ ಮೃಗಮುದ್ರೆ ಹಾಗೂ ಟೊಂಕವನ್ನು ಧರಿಸಿರುವನು ಅಥವಾ ಉಪಾಸಕರ ಅಭಿರುಚಿಗನುಸಾರವಾಗಿ ಅಷ್ಟಭುಜ ಮೂರ್ತಿಯನ್ನು ಭಾವಿಸಬೇಕು ಆಗ ಆ ಮೂರ್ತಿಯು ತನ್ನ ಬಲದ ನಾಲ್ಕು ಕೈಗಳಲ್ಲಿ ತ್ರಿಶೂಲ ಪರಶು ಖಗ್ಗ ವಜ್ರಗಳನ್ನು ಧರಿಸಿರುವನು ಎಡದ ಕೈಗಳಲ್ಲಿ ಪಾಶ ಅಂಕುಶ ಖೇಟ ನಾಗ ಇವನ್ನು ಧರಿಸಿರುವನು ಅಂಗ ಕಾಂತಿಯು ಪ್ರಾತಃ ಕಾಲದ ಸೂರ್ಯನಂತೆ ಕೆಂಪಾಗಿದ್ದು ಪ್ರತಿಯೊಂದು ಮುಖಗಳಲ್ಲಿಯೂ ಮೂರು ಮೂರು ಕಣ್ಣುಗಳನ್ನು ಧರಿಸಿರುವನು ಅವನ ಪೂರ್ವದ ಮುಖವು ಸೌಮ್ಯ ಹಾಗೂ ಕಾಂತಿಯುಕ್ತವಾಗಿದೆ ದಕ್ಷಿಣದ ಮುಖವು ನೀಲ ಮೇಘದಂತೆ ಶ್ಯಾಮಲವಾಗಿದ್ದು ನೋಡಲು ಭಯಂಕರವಾಗಿದೆ ಉತ್ತರದ ಮುಖವು ಹವಳದಂತೆ ಕೆಂಪಾಗಿದ್ದು ತಲೆಯ ಮೇಲೆ ನೀಲಿ ಕೂದಲು ಅವನ ಶೋಭೆಯನ್ನು ಹೆಚ್ಚಿಸಿವೆ ಪಶ್ಚಿಮದ ಮುಖವು ಪೂರ್ಣ ಚಂದ್ರನಂತೆ ಉಜ್ವಲ ಸೌಮ್ಯ ಹಾಗೂ ಚಂದ್ರಕಲಾಧಾರಿಯಾಗಿದೆ ಆ ಶಿವಮೂರ್ತಿಯ ತೊಡೆಯಲ್ಲಿ ಪರಾಶಕ್ತಿ ಮಹೇಶ್ವರಿ ಶಿವೆಯು ಆರೂಢಳಾಗಿದ್ದಾಳೆ ಅವಳ ವಯಸ್ಸು ಹದಿನಾರು ವರ್ಷದಂತೆ ಇದೆ ಆಕೆಯು ಎಲ್ಲರ ಮನಸ್ಸನ್ನು ಮೋಹಗೊಳಿಸುವ ಮಹಾಲಕ್ಷ್ಮಿಯ ಹೆಸರಿನಿಂದ ವಿಖ್ಯಾತಳಾಗಿದ್ದಾಳೆ ಈ ಪ್ರಕಾರ ಭಾವನಾಮಯಿ ಮೂರ್ತಿಯನ್ನು ನಿರ್ಮಿಸಿ ಸಕಲೀಕರಣ ಮಾಡಿ ಅದರಲ್ಲಿ ಮೂರ್ತಿಮಂತ ಪರಮಕಾರಣ ಶಿವನನ್ನು ಆವಾಹಿಸಿ ಪೂಜಿಸಬೇಕು ಅಲ್ಲಿ ಸ್ನಾನಕ್ಕಾಗಿ ಕಪಿಲಾ ಹಸುವಿನ ಪಂಚಗವ್ಯ ಮತ್ತು ಪಂಚಾಮೃತಗಳನ್ನು ಸಂಗ್ರಹಿಸಬೇಕು ವಿಶೇಷವಾಗಿ ಚೂರ್ಣ ಮತ್ತು ಬೀಜಗಳನ್ನು ಬೀಜವನ್ನು ಹೊಂದಿಸಿಕೊಳ್ಳಬೇಕು ಮತ್ತೆ ಪೂರ್ವದಲ್ಲಿ ಮಂಡಲವನ್ನು ಮಾಡಿ ಅದನ್ನು ರತ್ನಚೂರ್ಣದಿಂದ ಅಲಂಕರಿಸಿ ಕಮಲದ ಕರ್ಣಿಕೆಯಲ್ಲಿ ಈಶಾನ ಕಲಶವನ್ನು ಸ್ಥಾಪಿಸಬೇಕು ಅನಂತರ ಅದರ ಸುತ್ತಲೂ ಸದ್ಯೋಜಾತಾದಿ ಮೂರ್ತಿಗಳ ಕಲಶಗಳನ್ನು ಸ್ಥಾಪಿಸಬೇಕು ಬಳಿಕ ಪೂರ್ವಾದಿ ಎಂಟು ದಿಕ್ಕುಗಳಲ್ಲಿ ಕ್ರಮವಾಗಿ ವಿದ್ಯೇಶ್ವರರ ಎಂಟು ಕಲಶಗಳನ್ನು ಸ್ಥಾಪಿಸಿ ಅವೆಲ್ಲದರಲ್ಲಿ ತೀರ್ಥವನ್ನು ತುಂಬಬೇಕು ಕಂಠಕ್ಕೆ ನೂಲನ್ನು ಸುತ್ತಬೇಕು ಅದರೊಳಗೆ ಪವಿತ್ರ ದ್ರವ್ಯಗಳನ್ನು ಹಾಕಿ ಮಂತ್ರವಿಧಿಗನುಸಾರವಾಗಿ ಸೀರೆ ಅಥವಾ ಧೋತಿ ಮೊದಲಾದ ವಸ್ತ್ರಗಳಿಂದ ಆ ಎಲ್ಲ ಕಲಶಗಳನ್ನು ಸುತ್ತಲೂ ಆಚ್ಛಾದಿತಗೊಳಿಸಬೇಕು ಅನಂತರ ಮಂತ್ರೋಚ್ಚಾರ ಪೂರ್ವಕ ಅವೆಲ್ಲದರಲ್ಲಿ ಮಂತ್ರನ್ಯಾಸ ಮಾಡಿ ಸ್ನಾನದ ಸಮಯ ಬಂದಾಗ ಎಲ್ಲ ಪ್ರಕಾರದ ಮಾಂಗಲಿಕ ಶಬ್ದಗಳಿಂದ ಮತ್ತು ವಾದ್ಯಗಳೊಂದಿಗೆ ಪಂಚಗವ್ಯ ಮೊದಲಾದವುಗಳಿಂದ ಪರಮೇಶ್ವರ ಶಿವನಿಗೆ ಅಭಿಷೇಕ ಮಾಡಬೇಕು ಗಂಧ ಪುಷ್ಪಾದಿಗಳಿಂದ ಸುವಾಸಿತವಾದ ಮಂತ್ರ ಸಿದ್ಧ ಕುಸೋದಕ ಸ್ವರ್ಣೋದಕ ರತ್ನೋದಕ ಇವುಗಳಿಂದ ಕ್ರಮವಾಗಿ ಮಂತ್ರೋಚ್ಚಾರಣೆಯಿಂದ ಮಹೇಶ್ವರನಿಗೆ ಅಭಿಷೇಕ ಮಾಡಬೇಕು ಮತ್ತೆ ಗಂಧ ಪುಷ್ಪ ಧೂಪ ದೀಪಾದಿಗಳನ್ನು ನಿವೇದಿಸಿ ಪೂಜಾ ಕರ್ಮವನ್ನು ನೆರವೇರಿಸಬೇಕು ಹೆಚ್ಚುವ ಸುಗಂಧ ದ್ರವ್ಯಗಳು ಕನಿಷ್ಠ ಒಂದು ಫಲ ಮತ್ತು ಹೆಚ್ಚೆಂದರೆ ಹನ್ನೊಂದು ಫಲ ಇರಬೇಕು ಸುಂದರ ಸುವರ್ಣಮಯ ಮತ್ತು ರತ್ನಮಯ ಪುಷ್ಪಗಳನ್ನು ಅರ್ಪಿಸಬೇಕು ಸುಗಂಧಿತ ನೀಲ ಕಮಲ ನೀಲ ಕುಮುದ ಬಿಲ್ವ ಪತ್ರೆ ಕೆಂಪು ಕಮಲ ಹಾಗೂ ಬಿಳಿಯ ಕಮಲವನ್ನು ಶಂಭುವಿಗೆ ಏರಿಸಬೇಕು ಕಾಲಾಗುರು ಧೂಪಕ್ಕೆ ಕರ್ಪೂರ ತುಪ್ಪ ಗುಗ್ಗುಲಗಳನ್ನು ಸೇರಿಸಿ ನಿವೇದಿಸಬೇಕು ಕಪಿಲ ಹಸುವಿನ ತುಪ್ಪದ ದೀಪದಲ್ಲಿ ಕರ್ಪೂರದ ಬತ್ತಿಯನ್ನು ಮಾಡಿಡಬೇಕು ಅದನ್ನು ಉರಿಸಿ ದೇವತೆಯ ಮುಂದೆ ಇಡಬೇಕು ಈಶಾನಾದಿ ಐದು ಬ್ರಹ್ಮರ ಆರು ಅಂಗಗಳ ಮತ್ತು ಐದು ಆವರಣಗಳನ್ನು ಪೂಜಿಸಬೇಕು ಪಾಲಿನಿಂದ ಮಾಡಿದ ಭಕ್ಷ್ಯಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು ಬೆಲ್ಲ ಮತ್ತು ತುಪ್ಪದಿಂದ ಮಾಡಿದ ಮಹಾಚರವನ್ನು ನಿವೇದಿಸಬೇಕು ಪಾಟಲ ಉತ್ತಲ ಮತ್ತು ಕಮಲ ಇವುಗಳಿಂದ ಸುವಾಸಿತವಾದ ಜಲವನ್ನು ಕುಡಿಯಲು ಅರ್ಪಿಸಬೇಕು ಐದು ಪ್ರಕಾರದ ಸುಗಂಧಗಳಿಂದ ಕೂಡಿದ ಚೆನ್ನಾಗಿ ಸಿದ್ಧಪಡಿಸಿದ ತಾಂಬೂಲವನ್ನು ಮುಖಶುದ್ಧಿಗಾಗಿ ಅರ್ಪಿಸಬೇಕು ಸುವರ್ಣ ರತ್ನಗಳಿಂದ ಮಾಡಿದ ಆಭೂಷಣಗಳನ್ನು ನಾನಾ ವಿಧದ ಬಣ್ಣದ ಹೊಸದಾದ ದರ್ಶನೀಯವಾದ ನುಣುಪಾದ ವಸ್ತ್ರಗಳನ್ನು ಇಷ್ಟದೇವರಿಗೆ ಕೊಡಬೇಕು ಆಗ ಸಂಗೀತ ವಾದ್ಯ ಕೀರ್ತನೆ ಇವುಗಳನ್ನು ಏರ್ಪಡಿಸಬೇಕು ಒಂದು ಲಕ್ಷ ಮೂಲ ಮಂತ್ರವನ್ನು ಜಪಿಸಬೇಕು ಪೂಜೆಯನ್ನು ಕನಿಷ್ಠ ಒಮ್ಮೆ ಇಲ್ಲದಿದ್ದರೆ ಎರಡು ಮೂರು ಬಾರಿ ಮಾಡಬೇಕು ಏಕೆಂದರೆ ಹೆಚ್ಚಿನದು ಹೆಚ್ಚಿನ ಫಲವನ್ನು ಕೊಡುತ್ತದೆ ಪ್ರತಿಯೊಂದು ಹೋಮ ದ್ರವ್ಯಗಳಿಂದ ಕನಿಷ್ಠ ಹತ್ತು ಹೆಚ್ಚೆಂದರೆ ನೂರು ಆಹುತಿಗಳನ್ನು ಕೊಡಬೇಕು ಮಾರಣ ಮತ್ತು ಉಚ್ಛಾಟನಾದಿಗಳಲ್ಲಿ ಶಿವನ ಘೋರ ರೂಪವನ್ನು ಚಿಂತಿಸಬೇಕು ಶಾಂತಿ ಕರ್ಮ ಅಥವಾ ಪೌಷ್ಟಿಕ ಕರ್ಮವನ್ನು ಮಾಡುವಾಗ ಶಿವಲಿಂಗದಲ್ಲಿ ಶಿವಾಗ್ನಿಯಲ್ಲಿ ಹಾಗೂ ಇತರ ಪ್ರತಿಮೆಗಳಲ್ಲಿ ಶಿವನ ಸೌಮ್ಯ ರೂಪವನ್ನು ಧ್ಯಾನಿಸಬೇಕು ಮಾರಣಾದಿ ಕರ್ಮಗಳಲ್ಲಿ ಕಬ್ಬಿಣದ ಸೃಕ್ ಸೃವೆಯನ್ನು ಉಪಯೋಗಿಸಬೇಕು ಇತರ ಶಾಂತಿ ಮೊದಲಾದ ಕರ್ಮಗಳಲ್ಲಿ ಮರದ ಅಥವಾ ತಾಮ್ರದ ಸೃಕ್ ಮತ್ತು ಸೃವೆಗಳನ್ನು ತಯಾರಿಸಬೇಕು ಮೃತ್ಯುವನ್ನು ಜಯಿಸಲಿಕ್ಕಾಗಿ ತುಪ್ಪ ಹಾಲುಗಳಲ್ಲಿ ಅದ್ದಿದ ತೂರ್ವೆಗಳಿಂದ ಜೇನಿನಿಂದ ತುಪ್ಪದಿಂದ ಕೂಡಿದ ಚೆರವಿನಿಂದ ಅಥವಾ ಕೇವಲ ಹಾಲಿನಿಂದ ಹವನ ಮಾಡಬೇಕು ರೋಗಗಳ ಶಾಂತಿಗಾಗಿ ಎಳ್ಳುಗಳ ಆಹುತಿಗಳನ್ನು ಕೊಡಬೇಕು ಸಮೃದ್ಧಿಯನ್ನು ಬಯಸುವವನು ದಾರಿದ್ರ್ಯದ ನಿವಾರಣೆಗಾಗಿ ತುಪ್ಪ ಹಾಲು ಅಥವಾ ಕೇವಲ ಕಮಲದ ಹೂವುಗಳಿಂದ ಹೋಮ ಮಾಡಬೇಕು ವಶೀಕರಣವನ್ನು ಬಯಸುವವನು ಘೃತಯುಕ್ತ ಮಲ್ಲಿಗೆ ಹೂವುಗಳಿಂದ ಹೋಮ ಮಾಡಬೇಕು ದ್ವಿಜರು ತುಪ್ಪ ಮತ್ತು ಕರವೀರ ಪುಷ್ಪಗಳಿಂದ ಆಹುತಿಗಳನ್ನು ಕೊಟ್ಟು ಆಕರ್ಷಣ ಪ್ರಯೋಗ ಮಾಡಬೇಕು ಎಣ್ಣೆಯ ಆಹುತಿಯಿಂದ ಉಚ್ಚಾಟನೆ ಮತ್ತು ಜೇನಿನ ಆಹುತಿಗಳಿಂದ ಸ್ತಂಭನ ಕರ್ಮವನ್ನು ಮಾಡಲಿ ಸಾಸಿವೆಗಳಿಂದಲೂ ಸ್ತಂಭನ ಕರ್ಮವನ್ನು ಮಾಡಲಾಗುತ್ತದೆ ವಟವೃಕ್ಷದ ಬೀಜ ಮತ್ತು ಎಲ್ಲಿನ ಆಹುತಿಗಳಿಂದ ಮಾರಣ ಮತ್ತು ಉಚ್ಚಾಟನೆ ಮಾಡಬೇಕು ತೆಂಗಿನ ಎಣ್ಣೆಯ ಆಹುತಿಗಳನ್ನು ಕೊಟ್ಟು ವಿದ್ವೇಷಣ ಕರ್ಮ ಮಾಡಬೇಕು ಕೆಂಪು ಸಾಸಿವೆ ಬೆರೆಸಿದ ಹೋಮ ದ್ರವ್ಯಗಳಿಂದ ಸೇನಾ ಸ್ತಂಭನದ ಪ್ರಯೋಗ ಮಾಡಬೇಕು ಅಭಿಚಾರ ಕರ್ಮದಲ್ಲಿ ಕೈಯಿಂದ ನಡೆಸಿದ ಗಾಣದಿಂದ ತೆಗೆದ ಎಣ್ಣೆಯ ಆಹುತಿಗಳನ್ನು ಕೊಡಬೇಕು ಕುಟುಕಿಯ ಹೊಟ್ಟು ಅರಳೆ ಮೊಗ್ಗು ಮತ್ತು ಎಣ್ಣೆ ಬೆರೆಸಿದ ಸಾಸಿವೆಗಳಿಂದಲೂ ಆಹುತಿಗಳನ್ನು ಕೊಡಬಹುದು ಹಾಲಿನ ಆಹುತಿಗಳು ಜ್ವರದ ಶಾಂತ ಶಾಂತಿಯನ್ನು ಮಾಡುವುದು ಹಾಗೂ ಸೌಭಾಗ್ಯ ರೂಪಿ ಫಲವನ್ನು ಕರುಣಿಸುವುದಾಗಿದೆ ಜೇನು ತಪ್ಪ ಮೊಸರು ಇವುಗಳನ್ನು ಬೆರೆಸಿ ಅದರಿಂದ ಅಕ್ಕಿ ಹಾಲಿನಿಂದ ಅಥವಾ ಕೇವಲ ಹಾಲಿನಿಂದ ಮಾಡಿದ ಹೋಮವು ಸಮಸ್ತ ಸಿದ್ಧಿಗಳನ್ನು ಕೊಡುವುದಾಗಿದೆ ಏಳು ಸಮಿಧೆಗಳಿಂದ ಶಾಂತಿಕ ಅಥವಾ ಪೌಷ್ಟಿಕ ಕರ್ಮವನ್ನು ಮಾಡಬೇಕು ವಿಶೇಷವಾಗಿ ದ್ರವ್ಯಗಳಿಂದ ಹೋಮ ಮಾಡಿದಾಗ ವಶ್ಯ ಮತ್ತು ಆಕರ್ಷಣದ ಸಿದ್ಧಿಯಾಗುತ್ತದೆ ಬಿಲ್ವ ಪತ್ರಗಳ ಹೋಮದಿಂದ ವಶೀಕರಣ ಹಾಗೂ ಆಕರ್ಷಣೆಯ ಸಾಧಕ ಮತ್ತು ಲಕ್ಷ್ಮಿಯ ಪ್ರಾಪ್ತಿಯಾಗುತ್ತದೆ ಜೊತೆಗೆ ಅವನು ಶತ್ರುಗಳ ಮೇಲೆ ವಿಜಯವನ್ನು ಪಡೆಯುತ್ತಾನೆ ಶಾಂತಿ ಕಾರ್ಯದಲ್ಲಿ ಪಾಲಾಶ ಅಂದರೆ ಮುತ್ತುಗ ಮತ್ತು ಕದಿರ ಸಮಿತಿಗಳಿಂದ ಹೋಮ ಮಾಡಬೇಕು ಕ್ರೂರತಾಪೂರ್ಣ ಕರ್ಮದಲ್ಲಿ ಕಣಗಿಲೆ ಮತ್ತು ಎಕ್ಕದ ಸಮಿಧೆಗಳಿರಬೇಕು ಜಗಳದಲ್ಲಿ ಮುಳ್ಳಿನ ಮರದ ಸಮಿಧೆಗಳಿಂದ ಹೋಮ ಮಾಡಬೇಕು ಶಾಂತಿಕ ಮತ್ತು ಪೌಷ್ಟಿಕ ಕರ್ಮಗಳನ್ನು ಶಾಂತ ಚಿತ್ತ ಪುರುಷನೇ ಮಾಡಬೇಕು ನಿರ್ದಯನು ಕ್ರೋಧಿಯು ಆದವನು ಅವಿಚಾರಿಕ ಕರ್ಮಗಳಲ್ಲಿ ಪ್ರವೃತ್ತನಾಗಬಹುದು ಅದು ಕೂಡ ದುರವಸ್ಥೆಯು ಚರಮಸೀಮೆಗೆ ತಲುಪಿದಾಗ ಹಾಗೂ ಅದರ ನಿವಾರಣೋಪಾಯ ಯಾವುದೇ ಉಳಿಯದಿದ್ದಾಗ ಆತ ತಾಯಿಯನ್ನು ಆತ ತಾಯಿಯನ್ನು ನಾಶಗೊಳಿಸುವ ಉದ್ದೇಶದಿಂದ ಅಭಿಚಾರಿಕ ಕರ್ಮವನ್ನು ಮಾಡಬಹುದು ತನ್ನ ರಾಷ್ಟ್ರಪತಿಗೆ ಹಾನಿಯನ್ನುಂಟು ಮಾಡಲು ಅಭಿಚಾರಕ ಕರ್ಮವನ್ನು ಎಂದೂ ಮಾಡಬಾರದು ಯಾರಾದರೂ ಆಸ್ತಿಕ ಪರಮಧರ್ಮಾತ್ಮ ಮತ್ತು ಮಾನನೀಯ ಪುರುಷನಾಗಿದ್ದರೆ ಅವನಿಂದ ಎಂದಾದರೂ ಆತ ತಾಯಿಯ ಕಾರ್ಯ ನಡೆದು ಹೋದರು ಅವನನ್ನು ನಾಶಗೊಳಿಸುವ ಉದ್ದೇಶದಿಂದ ಅಭಿಚಾರಿಕ ಕರ್ಮದ ಪ್ರಯೋಗವನ್ನು ಮಾಡಬಾರದು ಯಾರಾದರೂ ಮನಸ್ಸು ವಾಣಿ ಕ್ರಿಯೆಯಿಂದ ಭಗವಾನ್ ಶಿವನ ಆಶ್ರಿತನಾಗಿದ್ದರೆ ಅವನೊಂದಿಗೆ ಹಾಗೂ ರಾಷ್ಟ್ರಪತಿಯ ಉದ್ದೇಶದಿಂದ ಅಭಿಚಾರಿಕ ಕರ್ಮವನ್ನು ಮಾಡುವವನು ಪತಿತನಾಗುತ್ತಾನೆ ಅದಕ್ಕಾಗಿ ಯಾರಾದರೂ ತನಗಾಗಿ ಸುಖವನ್ನು ಬಯಸುವವರಾದರೆ ಬಯಸುವುದಾದರೆ ತನ್ನ ರಾಷ್ಟ್ರಪಾಲಕ ರಾಜನ ಹಾಗೂ ಶಿವಭಕ್ತರನ್ನು ಅವಿಚಾರದಿಂದ ಹಿಂಸೆ ಮಾಡ ಹಿಂಸೆ ಮಾಡಬಾರದು ಬೇರೆ ಯಾರದಾದರೂ ಉದ್ದೇಶದಿಂದ ಮಾರಣಾದಿ ಪ್ರಯೋಗ ಮಾಡಿದ ಮೇಲೆ ಪಶ್ಚಾತ್ತಾಪದಿಂದ ಕೂಡಿ ಪ್ರಾಯಶ್ಚಿತ್ವವನ್ನು ಮಾಡಿಕೊಳ್ಳಬೇಕು ನಿರ್ಧನ ಅಥವಾ ಧನವಂತ ಪುರುಷನು ಕೂಡ ಬಾಣಲಿಂಗ ಅಂದರೆ ನರ್ಮದೆಯಿಂದ ಪ್ರಕಟವಾದ ಶಿವಲಿಂಗವನ್ನು ಋಷಿಗಳಿಂದ ಸ್ಥಾಪಿತ ಲಿಂಗ ಅಥವಾ ವೈದಿಕ ಲಿಂಗದಲ್ಲಿ ಭಗವಾನ್ ಶಂಕರನನ್ನು ಪೂಜಿಸಬೇಕು ಇಂತಹ ಲಿಂಗದ ಅಭಾವವಿರುವಲ್ಲಿ ಸುವರ್ಣ ಮತ್ತು ರತ್ನದಿಂದ ಮಾಡಿದ ಶಿವಲಿಂಗವನ್ನು ಪೂಜಿಸಬೇಕು ಸುವರ್ಣ ಮತ್ತು ರತ್ನಗಳನ್ನು ಗಳಿಸುವ ಶಕ್ತಿ ಇಲ್ಲದಿದ್ದರೆ ಮನಸ್ಸಿನಿಂದಲೇ ಭಾವನಾಮಯಿ ಮೂರ್ತಿಯನ್ನು ನಿರ್ಮಿಸಿಕೊಂಡು ಮಾನಸಿಕ ಪೂಜೆಯನ್ನು ಮಾಡಬೇಕು ಅಥವಾ ಪ್ರತಿನಿಧಿ ದ್ರವ್ಯಗಳಿಂದ ಶಿವಲಿಂಗದ ಕಲ್ಪನೆ ಮಾಡಬೇಕು ಯಾರು ಕೇವಲ ಯಾರು ಕೆಲವು ಅಂಶದಲ್ಲಿ ಸಮರ್ಥ ಮತ್ತು ಕೆಲವು ಅಂಶದಲ್ಲಿ ಅಸಮರ್ಥನಾಗಿರುವವನು ಅವನು ತನ್ನ ಶಕ್ತಿಗನುಸಾರವಾಗಿ ಪೂಜಾ ಕರ್ಮ ಮಾಡಿದರೆ ಖಂಡಿತವಾಗಿ ಫಲಭಾಗಿಯಾಗುತ್ತಾನೆ ಈ ಕರ್ಮದ ಅನುಷ್ಠಾನ ಮಾಡಿದರೂ ಫಲವು ಕಂಡುಬರದಿದ್ದರೆ ಅದನ್ನು ಎರಡು ಅಥವಾ ಮೂರು ಬಾರಿ ಅದರ ಆವೃತ್ತಿ ಮಾಡಬೇಕು ಹೀಗೆ ಮಾಡುವುದರಿಂದ ಸರ್ವಥಾ ಫಲದ ದರ್ಶನವಾದೀತು ಪೂಜೆಯಲ್ಲಿ ಉಪಯೋಗಿಸುವ ಸುವರ್ಣ ರತ್ನ ಮೊದಲಾದ ದ್ರವ್ಯಗಳು ಉತ್ತಮವಾಗಿದ್ದು ಅದೆಲ್ಲವನ್ನು ಗುರುವಿಗೆ ಕೊಟ್ಟು ಬಿಡಬೇಕು ಹಾಗೂ ಅದಲ್ಲದೆ ದಕ್ಷಿಣೆಯನ್ನು ಕೊಡಬೇಕು ಗುರುಗಳು ಸ್ವೀಕರಿಸದಿದ್ದರೆ ಅದೆಲ್ಲ ವಸ್ತುಗಳನ್ನು ಭಗವಾನ್ ಶಿವನಿಗೆ ಅರ್ಪಿಸಬೇಕು ಅಥವಾ ಶಿವಭಕ್ತರಿಗೆ ಕೊಟ್ಟು ಬಿಡಬೇಕು ಇವರಲ್ಲದೆ ಬೇರೆಯವರಿಗೆ ಕೊಡುವ ವಿಧಾನವಿಲ್ಲ ಗುರುಗಳೇ ಮೊದಲಾದವರನ್ನು ಉಪೇಕ್ಷೆ ಮಾಡದೆ ಸ್ವಯಂ ಯಥಾಶಕ್ತಿ ಪೂಜೆಯನ್ನು ನೆರವೇರಿಸುವವನು ಹೀಗೆ ಆಚರಿಸಬೇಕು ಪೂಜೆಯಲ್ಲಿ ಏರಿಸಿದ ವಸ್ತುಗಳನ್ನು ಸ್ವತಃ ಪಡೆಯಬಾರದು ಲೋಭದಿಂದ ಪೂಜೆಯ ಅಂಗಭೂತ ಉತ್ತಮ ದ್ರವ್ಯವನ್ನು ಸ್ವತಃ ಸ್ವೀಕರಿಸುವವನು ಅಭೀಷ್ಟ ಫಲವನ್ನು ಪಡೆಯುವುದಿಲ್ಲ ಇದರಲ್ಲಿ ಬೇರೇನು ವಿಚಾರ ಮಾಡಬಾರದು ಇತರರಿಂದ ಪೂಜಿತ ಶಿವಲಿಂಗವನ್ನು ಸ್ವೀಕರಿಸಲಿ ಅಥವಾ ಸ್ವೀಕರಿಸದಿರಲಿ ಅದು ಅವನ ಇಚ್ಛೆಗೆ ಬಿಟ್ಟಿದ್ದು ಸ್ವೀಕರಿಸಿದರೆ ಸ್ವಯಂ ನಿತ್ಯವು ಅದನ್ನು ಪೂಜಿಸಬೇಕು ಅಥವಾ ಅವನ ಪ್ರೇರಣೆಯಿಂದ ಬೇರೆ ಯಾರಾದರೂ ಪೂಜಿಸಲಿ ಈ ಕರ್ಮವನ್ನು ಶಾಸ್ತ್ರೀಯ ವಿಧಿಗನುಸಾರವಾಗಿ ನಿರಂತರ ಅನುಷ್ಠಾನ ಮಾಡುವವನು ಫಲವನ್ನು ಪಡೆಯಲು ವಂಚಿತನಾಗುವುದಿಲ್ಲ ಇದಕ್ಕಿಂತ ಮಿಗಿಲಾದ ಪ್ರಶಂಸೆಯ ಮಾತು ಬೇರೆ ಯಾವುದು ತಾನೇ ಇರಬಲ್ಲದು ಹೀಗಿದ್ದರೂ ನಾನು ಸಂಕ್ಷೇಪದಿಂದ ಕರ್ಮಜನಿತ ಉತ್ತಮ ಸಿದ್ಧಿಯ ಮಹಿಮೆಯನ್ನು ವರ್ಣಿಸುವೆನು ಇದರಿಂದ ಶತ್ರುಗಳ ಅಥವಾ ಅನೇಕ ಪ್ರಕಾರದ ವ್ಯಾಧಿಗಳಿಗೆ ತುತ್ತಾಗಿ ಮೃತ್ಯುಮುಖನಾಗಿದ್ದರು ಯಾವುದೇ ವಿಘ್ನ ಬಾಧೆಗಳಿಂದ ಮುಕ್ತನಾಗಿ ಹೋಗುತ್ತಾನೆ ಅತ್ಯಂತ ಕೃಪಣನು ಉದಾರನಾಗುತ್ತಾನೆ ನಿರ್ಧನನು ಕುಬೇರನಂತಾಗುತ್ತಾನೆ ಕುರೂಪಿಯು ಕಾಮದೇವನಂತೆ ಸುಂದರ ಮತ್ತು ಮುದುಕನು ಕೂಡ ತರುಣನಾಗುತ್ತಾನೆ ಶತ್ರುಗಳು ಕ್ಷಣಾರ್ಧದಲ್ಲಿ ಮಿತ್ರರಾಗುತ್ತಾರೆ ಹಾಗೂ ವಿರೋಧಿಗಳು ಕಿಂಕರರಾಗುತ್ತಾರೆ ವಿಷವು ಅಮೃತದಂತೆ ಆಗುವುದು ಸಮುದ್ರವು ಸ್ಥಳ ಮತ್ತು ಸ್ಥಳವು ಸಮುದ್ರದಂತೆ ಆಗುವುದು ಹೊಂಡವು ಗುಡ್ಡದಂತೆ ಎತ್ತರ ಹಾಗೂ ಪರ್ವತವು ಹೊಂಡದಂತೆ ಆಗುತ್ತದೆ ಅಗ್ನಿಯು ಸರೋವರದಂತೆ ಶೀತಲ ಮತ್ತು ಸರೋವರವು ಅಗ್ನಿಯಂತೆ ದಾಹಕವಾಗಿ ಬಿಡುತ್ತದೆ ಉದ್ಯಾನವು ಕಾಡಾಗಿ ಕಾಡು ಉದ್ಯಾನವಾಗಿ ಹೋಗುತ್ತದೆ ಕ್ಷುದ್ರ ಮೃಗವು ಸಿಂಹದಂತೆ ಶೌರ್ಯಶಾಲಿ ಹಾಗೂ ಸಿಂಹವು ಕ್ರೀಡಾ ಮೃಗ ಅಂದರೆ ಆಟದ ಜಿಂಕೆಯಂತೆ ಆಜ್ಞಾಪಾಲಕವಾಗುತ್ತದೆ ಸ್ತ್ರೀಯರು ಅಭಿಸಾರಿಕೆಯರಾಗುತ್ತಾರೆ ಹೆಚ್ಚು ಪ್ರೇಮಿಸತೊಡಗುವರು ಲಕ್ಷ್ಮಿಯು ಸುಸ್ಥಿರಲಾಗುತ್ತಾಳೆ ವಾಣಿಯು ಇಚ್ಛಾನುಸಾರ ದಾಸಿಯಾಗುತ್ತಾಳೆ ಕೀರ್ತಿಯು ಗಣಿಕೆಯಂತೆ ಎಲ್ಲೆಡೆ ಪಸರಿಸುವುದು ಬುದ್ಧಿಯು ಸ್ವೇಚ್ಛಾನುಸಾರ ಸಂಚರಿಸುವುದಾಗುತ್ತದೆ ಮತ್ತು ಮನಸ್ಸು ವಜ್ರವನ್ನು ಕೊರೆಯುವ ಸೂಜಿಯಂತೆ ಸೂಕ್ಷ್ಮವಾಗುತ್ತದೆ ಶಕ್ತಿಯು ಚಂಡಮಾರುತದಂತೆ ಪ್ರಬಲವಾಗುತ್ತದೆ ಬಲವು ಮತ್ತ ಗಜದಂತೆ ಪರಾಕ್ರಮಶಾಲಿಯಾಗುವುದು ಶತ್ರು ಪಕ್ಷದ ಉದ್ಯೋಗ ಮತ್ತು ಕಾರ್ಯವು ಸ್ತಬ್ಧವಾಗುತ್ತದೆ ಹಾಗೂ ಶತ್ರುಗಳಂತೆ ಸುಹೃದರು ಅವನಿಗೆ ಶತ್ರು ಪಕ್ಷದವರಂತೆ ಆಗುವರು ಅಂದರೆ ಶತ್ರುಗಳಂತೆ ಶತ್ರು ಪಕ್ಷದ ಉದ್ಯೋಗ ಮತ್ತು ಕಾರ್ಯವು ಸ್ತಬ್ಧವಾಗುತ್ತದೆ ಹಾಗೂ ಶತ್ರುಗಳಂತೆ ಸುಹೃದರು ಅವನಿಗೆ ಸುಹೃದರೂ ಕೂಡ ಅವನಿಗೆ ಶತ್ರು ಪಕ್ಷದವರಂತೆ ಆಗುವರು ಶತ್ರುಗಳು ಬಂಧು ಬಾಂಧವರೊಂದಿಗೆ ಬದುಕಿರುವಾಗಲೇ ಹೆಣದಂತೆ ಆಗುವರು ಮತ್ತು ಸಿದ್ಧ ಪುರುಷರು ಸ್ವಯಂ ಆಪತ್ತಿನಲ್ಲಿ ಬಿದ್ದರೂ ಸಂಕಟ ಮುಕ್ತರಾಗುವರು ಅಮರತ್ವದಂತೆ ಅಮರತ್ವವನ್ನು ಪಡೆದುಕೊಳ್ಳುವನು ಅವನು ತಿಂದ ಅಪಥ್ಯ ಪದಾರ್ಥವು ಸದಾ ರಸಾಯನದಂತೆ ಕೆಲಸ ಮಾಡುವುದು ನಿರಂತರ ರತಿಯನ್ನು ಸೇವಿಸಿದರೂ ಅವನು ತರುಣನಂತೆ ಇರುವನು ಭವಿಷ್ಯದ ಎಲ್ಲ ಮಾತುಗಳು ಅಂಗಯ್ಯ ನೆಲ್ಲಿಕಾಯಿಯಂತೆ ಪ್ರಕ್ಷ ಕಂಡುಬರುತ್ತದೆ ಅಣಿಮಾದಿ ಅಷ್ಟಸಿದ್ಧಿಗಳು ಕೂಡ ಇಚ್ಛಿಸಿದಾಗಲೇ ಫಲವನ್ನು ಕೊಡುವವು ಈ ವಿಷಯದಲ್ಲಿ ಬಹಳ ಹೇಳಿದರೆ ಏನು ಲಾಭ ಈ ಕರ್ಮವನ್ನು ನೆರವೇರಿಸಿದಾಗ ಸಮಸ್ತ ಕಾರ್ಯಾರ್ಥ ಕಾಮಾರ್ಥ ಸಿದ್ಧಿಗಳಲ್ಲಿ ಯಾವುದೇ ಅಲಭ್ಯವಾದ ವಸ್ತುವು ಇರುವುದಿಲ್ಲ ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರಮಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ